ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಅಯೋಧ್ಯೆಯಲ್ಲಿ ಜನವರಿ 22ನೇ ತಾರೀಕು ಸೋಮವಾರ ಶ್ರೀರಾಮಲಲ್ಲ ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಯಿತು. ಇಡೀ ದೇಶವೇ ನಾನಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಜನೆಗಳು, ಆರಾಧನೆಗಳು, ಪೂಜೆಗಳು ಕೂಡ ಆಯಿತು. ಆದರೆ ಇದೇ ಜನವರಿ 22ನೇ ತಾರೀಕು ಸೋಮವಾರ ಮರ್ಯಾದಾ ಪುರುಷೋತ್ತಮ ಶ್ರೀ ರಾಮಲಲ್ಲ ಪ್ರತಿಷ್ಠಾಪನೆ ಕಾರ್ಯಕ್ರಮ ಆಯಿತು. ಆ ದಿನವೇ ಇಡೀ ರಾಷ್ಟ್ರವೇ, ವಿಶ್ವವೇ ಪೂಜೆ, ಪುನಸ್ಕಾರ, ಪ್ರಸಾದ ವಿನಿಯೋಗ, ನಾನಾ ಕಾರ್ಯಕ್ರಮಗಳು ಆಯಿತು. ಆದರೆ ಕೆಲವರು ಶ್ರೀ ರಾಮಲಲ್ಲ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಪ್ರಯುಕ್ತವಾಗಿ ಆ ದಿನವಾಗಿ ಅರಳಿ ಗಿಡವನ್ನು ನಾಟಿ ಮಾಡಿದ್ದಾರೆ. ಆ ಗಿಡ ಒಂದಲ್ಲ ಎರಡಲ್ಲ, 6 ವರ್ಷಗಳಿಂದ ಇದಕ್ಕಾಗೆ ಶ್ರೀರಾಮನ ದೇವಾಲಯ ಮುಂದೆ, ಆ ರಾಮನ ದೇವಾಲಯಕ್ಕೆ ಅರ್ಪಿಸಬೇಕು ಈ ಗಿಡವನ್ನು ಅಂತ ಹೇಳಿ 6 ವರ್ಷಗಳಿಂದ ಪೋಷಿಸಿ 22ನೇ ತಾರೀಕು ಇದೇ ಸೋಮವಾರ ರಾಮನ ಹೆಸರಲ್ಲಿ ಆ ಗಿಡವನ್ನ ನಾಟಿ ಮಾಡಿರ್ತಕ್ಕಂಥ ಕಥೆಯನ್ನ ನೋಡೋಣ. ಅರಳಿ ಗಿಡ, ರಾಗಿ ಗಿಡವನ್ನ 6 ವರ್ಷಗಳಿಂದ ಸಾಕಿ ಅವತ್ತೇ ನಾಟಿ ಮಾಡೋದಕ್ಕೆ ಹಲವಾರು ಕಾರಣಗಳಿದೆ. ಆ ಕಾರಣ ಏನು? ಆ ಗಿಡ ಬೆಳೆಸಿದವರು ಯಾವ ರೀತಿ ಮಾತಾಡ್ತಾರೆ, ಆ ಗಿಡವನ್ನ ನೆಟ್ಟಿದವರು ಯಾವ ರೀತಿ ಮಾತಾಡ್ತಾರೆ ಅನ್ನೋದನ್ನ ನೋಡೋಣ.
प्राण प्रतिष्ठा होना है, निमंत्रण को स्वीकार करो, अब सबको
6 ವರ್ಷದಿಂದ ಅರಳಿ ಮರ ಅನ್ನೋ ಒಂದು ಗಿಡನ ಮಗು ಸಾಕದಂಗೆ 6 ವರ್ಷದಿಂದ ಸಾಕಿ ಬೆಳೆಸಿದ್ದೀವಿ ಸರ್ ನಾವದು. ಈ ರಾಮರ ಗಟ್ಟಿ ಸಂಕಲ್ಪ ಮಾಡಿ ನಾನು ಆ ಗಿಡನ ಬೆಳೆಸ್ತಾನೆ ಬಂದೆ, ಪೋಷಣೆ ಮಾಡಿ. ಬಟ್ ಶ್ರೀರಾಮನ ಪ್ರತಿಷ್ಠಾಪನೆ ದಿನ ಆ ಗಿಡ ನೆಡೋ ಅಂಥ ಭಾಗ್ಯ ಬಂದಿದೆ ನಮಗೆ.
ರಾಮ ಮಂತ್ರವ ಜಪಿಸಿ ಪಾಪವ ಕಳೆಯೋಣ, ರಾಮ ಮಂತ್ರವ ಜಪಿಸಿ ಪಾಪವ ಕಳೆಯೋಣ.
ನಾವು ಪ್ರತಿ ಹುಟ್ಟು ಹಬ್ಬಗಳಲ್ಲೂ ಗಿಡಗಳನ್ನು ನೆಟ್ಕೊಂಡು ಬರ್ತಿದ್ವಿ. ಅದೇ ರೀತಿ ವರಮಹಾಲಕ್ಷ್ಮಿ ರೆಡ್ಡಿಯವರು ರಾಮನ ಹೆಸರಲ್ಲಿ ಈ ಗಿಡವನ್ನು ನೆಡಬೇಕು ಅಂತ ತುಂಬ ವರ್ಷಗಳಿಂದ ಆ ಗಿಡಗಳನ್ನು ಬೆಳೆಸ್ತಾ ಬಂದರು. ಪ್ರತಿಷ್ಠಾಪನೆ ಆಗಿದ್ದರಿಂದ ಆ ದಿನ ನಾವು ರಾಮನ ಹೆಸರಲ್ಲಿ ಈ ಗಿಡವನ್ನು ಈ ಉದ್ಯಾನವನದಲ್ಲಿ ನಡ್ತೀವಿ ಅಂತ ಅವರಲ್ಲಿ ಕೇಳಿಕೊಂಡಾಗ ಅವರು ಬಹು ಸಂತೋಷದಿಂದ ಈ ಗಿಡವನ್ನು ನಮಗೆ ಕೊಟ್ಟರು. ನಾವೆಲ್ಲರೂ ಸೇರಿ ಈ ಗಿಡವನ್ನು ಇಲ್ಲಿ ನೆಟ್ಟಿದ್ದೀವಿ.
ರಘುಕುಲ ತಿಲಕನ ಚರಣಕ್ಕೆರಗಿ ಪುನೀತರಾಗೋಣ. ಅಗಣಿತ ಗುಣಗಣ ಶ್ರೀರಾಮ, ಆಶ್ರಿತ ವತ್ಸಲ ಶ್ರೀರಾಮ, ದೀನದಯ.
ತ್ರೇತಾಯುಗದ ರಾಮ ಇಂದಿಗೂ ಕೂಡ ನಮ್ಮೆಲ್ಲರ ನೆನಪುಗಳಲ್ಲಿ ಉಳಿದು ಹೋಗಿದ್ದಾನೆ. ಮುಂದೆಯೂ ಈ ಭೂಮಿ ಬಾಳಿ ಬದುಕುವವರೆಗೂ ರಾಮನ ನೆನಪುಗಳಿರುತ್ತೆ ಅನ್ನುವಂಥದ್ದು ನಮಗೆ ಒಂದು ಖುಷಿ ಕೊಡುವಂಥ ವಿಚಾರ. ಅಂದಿನಿಂದ ಆ ಮಂದಿರ ಮತ್ತೆ ಮರು ಪ್ರತಿಷ್ಠಾಪನೆ ಆಗಬೇಕು ಅನ್ನೋ ಕಾರಣಕ್ಕೆ ನಡೆದ ಹೋರಾಟಗಳು, ಬಲಿದಾನಗಳು ಅಗಾಧ. ಅಂಥ ಒಂದು ಹೋರಾಟದಲ್ಲಿ ಬಲಿದಾನ ಮಾಡಿರ್ತಕ್ಕಂಥ ನನ್ನೆಲ್ಲ ಸಹೋದರರಿಗೆ ನಾನು ಈ ಮೂಲಕ ಅಶ್ರುತರ್ಪಣವನ್ನು ಅರ್ಪಿಸ್ತೇನೆ. ಮತ್ತು ಈ ಗಿಡ ನೆಡುವ ಕಾರ್ಯಕ್ರಮ ಇದರೆಲ್ಲದರ ಬಗ್ಗೆ ನಮ್ಮ ಗೌಡರ ಸೇನೆಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಜು ಸರ್ ಅವರು ಅವರ ಅನುಭವದ ಮೂಲಕ ಹೇಳಿದ್ರೆ ತುಂಬ ಸೂಕ್ತವಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಅವರಿಗೆ ಎರಡು ಮಾತಾಡೋದಕ್ಕೆ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ರಾಮ ಮಂತ್ರವ ಜಪಿಸಿ ಪಾಪವ ಕಳೆಯೋಣ.
ನಾನು ರಾಜು ಅವ್ರನ್ನ ಒಂದು 10 ವರ್ಷದಿಂದ ನೋಡ್ತಾ ಇದ್ದೀನಿ. ಪ್ರತಿ ಬರ್ತಡೇಗೂ ರಾಜು ಸಾರು ನಿಜವಾದ ಪರಿಸರ ಪ್ರೇಮಿ. ಸುಮ್ಮನೆ ಗಿಡ ಹಾಕ್ಬಿಟ್ಟು ಹೋಗ್ಬಿಡೋದಲ್ಲ, ಅದನ್ನು ಪೋಷಣೆ ಮಾಡ್ತಾ, ಪ್ರತಿ ಗಿಡನೂ ಪೋಷಣೆ ಮಾಡ್ತಾ, ಅದಕ್ಕೇನು ಬೇಕು ಗೊಬ್ಬರ ಆಗಲಿ ಏನೇ ಆಗಲಿ ಭಾಳ ಸೌಕರ್ಯ ಮಾಡ್ತಿದ್ದಾರೆ. ಯಾರದೇ ಬರ್ತಡೇ ಆಗಲಿ ಅವರು ಗಿಡ ತಂದು ಅವರ ಆ ದುಡ್ಡಲ್ಲೇ ಗಿಡ ತಂದು ಅದು ನೆಟ್ಟು ಮತ್ತೆ ಅದಕ್ಕೆ ಅವರು ಅವ್ರ ಬರ್ತಡೇಗೆ ಆಗ ರೈತರು ಬೆಳೆದಿರುವಂಥ ಕಲ್ಲಂಗಡಿ ಆಗ್ಬೋದು, ಇಲ್ಲಾಂದರೆ ಏನು ಅಂದರೆ ಆ ಟೈಮಲ್ಲಿ ಏನಿರುತ್ತೆ ಹಣ್ಣುಗಳು ಅದನ್ನೇ ಕಟ್ ಮಾಡಿಸಿ ಇವತ್ತು ಎಲ್ಲ ಬರ್ತಡೇ ಆಚರಿಸ್ತಿದ್ದಾರೆ. ಅವರು ನನಗೆ 10 ವರ್ಷದಿಂದ ಗೊತ್ತು. ಇವರು 8 ವರ್ಷದಿಂದ ಟೋಟಲ್ ಇಲ್ಲಿವರೆಗೂ 1036 ಗಿಡ ನೆಟ್ಟಿದ್ದಾರೆ.
ಈ ವಾರ್ಡ್ಗೆ ದೊಡ್ಡ ಪರಿಸರವಾದಿಗಳು ಅಂತ ಹೇಳ್ಬೋದು. ಯಾಕಂದರೆ ಈ ಥರ ಕೆಲಸಗಳು ಯಾರೂ ಮಾಡ್ತಾ ಇಲ್ಲ. ಸ್ವಂತ ದುಡ್ಡು ಖರ್ಚು ಹಾಕಿ ಗಿಡ ತಂದು ಮತ್ತು ಗುಳಿ ತೋಡಿ ನೆಟ್ಟು ಅದಕ್ಕೆ ನೀರು ಗೊಬ್ಬರ ಹಾಕಿ ಅದನ್ನು ಕಾಪಾಡೋದು, ಕಡ್ಡಿಯಾಗಿ ಬಗ್ಗಿದ್ರೆ ಕಡ್ಡಿ ಕಟ್ಟಿ ಅದನ್ನು ನಿಲ್ಲಿಸಿ ಮತ್ತೆ ಅದನ್ನು ಚಿಗುರೋ ಥರ ಮಾಡಿ ಪೋಷಣೆ ಮಾಡೋದು ಯಾರ ಕೈಲೂ ಸಾಧ್ಯ ಇಲ್ಲ. ಯಾಕಂದರೆ ಸಾವಿರಾರು ಗಿಡಗಳಿದೆ. ಪ್ರತಿ ದಿವಸ ಒಂದು 10 ಗಿಡ 15 ಗಿಡ ನೋಡ್ಬೋದು ಅಷ್ಟೇ. ಅವರು ಅದನ್ನು ಪ್ರತಿ ದಿವಸನೂ ವಾಕ್ ಮಾಡೋ ಬದಲು ಇದು ನೀರು ತಂದು ಹಾಕೋದು, ಗಿಡ ನೋಡೋದು, ಮಾಡೋದು, ಈ ಥರ ಮಾಡಿಕೊಂಡು ಇಷ್ಟು ವರ್ಷಗಳಿಂದ ಬಂದಿದ್ದಾರೆ.
ನನ್ನ ಸ್ನೇಹಿತ ಇನ್ನೊಬ್ಬ ಯಾರೇ ಸ್ನೇಹಿತರನ್ನು ಕರೆದ್ಬಿಟ್ಟು ಅವ್ರ ಬರ್ತಡೇ ಗೊತ್ತಿತ್ತಂದ್ರೆ ಅವ್ರನ್ನ ನಾಳೆ ದಿನ ಬರ್ಲಿಕ್ಕೆ ಹೇಳಿ ಅವ್ರಿಗೆ ಒಂದು ಗಿಡ ತರಿಸಿ, ಅಥವಾ ಅವರ ಆಸೆ ಪಟ್ಟಂಗೆ ಅಥವಾ ಇನ್ಯಾವುದೋ ಗಿಡ ಇಲ್ಲಿ ಯಾವ್ದು ಬೇಕು ಅನ್ನೋದನ್ನು ತರಿಸ್ಬಿಟ್ಟು ಆ ಗಿಡ ನೆಟ್ಟು ಅವರಿಗೆ ಬರ್ತಡೇ ಇದನ್ನು ಕೋರಿ ಸಂತೋಷ ಪಡಿಸ್ತಾರೆ.
ಎಲ್ಲ ನೋಡಿದ್ಮೇಲೆ ನನಗೆ ಆಸೆ ಆಯಿತು, ನಾವು ಯಾಕೆ ಈ ಥರ ಬರ್ತಡೇ ಆಚರಿಸ್ಕೋಬಾರ್ದು ಅಂತ. ಅದಕ್ಕೆ ಅವ್ರಿಗೆ ಗೊತ್ತಾಗಿ ಅವ್ರು ನಮ್ಮ ಬರ್ತಡೇನ ಇದೇ ಥರನೇ ಆಚರಿಸಿದ್ರು. ಭಾಳ ಖುಷಿ ಆಯಿತು, ಭಾಳ ಹೆಮ್ಮೆ ಆಗತ್ತೆ. ರಾಜಿ ಅವರು ಈ ಥರ ಗಿಡ ನೆಡೋದ್ರಿಂದ ಇದು ಇದು ಏನು ಪರಿಸರ ಎಲ್ಲ ಚೆನ್ನಾಗಿರತ್ತೆ ಅಂದ್ಬಿಟ್ಟು ನಮಗೆ ಭಾಳ ಖುಷಿ ಆಗತ್ತೆ.
ಅಗಣಿತ ಗುಣಗಣ ಶ್ರೀರಾಮ, ಆಶ್ರಿತ ವತ್ಸಲ ಶ್ರೀರಾಮ, ದೀನ ದಯ.
ನಾನು ಸಾಮಾನ್ಯ ಕಡು ರೈತನ ಮಗ. ರೈತನ ಮಗ ಅಂದರೆ ಅವನಿಗೆ ಪರಿಸರ ಕಾಳಜಿ ಇದ್ದೇ ಇರುತ್ತೆ. ಹಾಗಾಗಿ ನಮಗೆ ಸಾಲು ಮರದ ತಿಮ್ಮಕ್ಕ ಇರ್ಬೋದು, ಪರಿಸರ ಪ್ರೇಮಿಗಳು ಹಲವಾರು ಜನ ಇದ್ದಾರೆ. ಅವ್ರನ್ನೆಲ್ಲ ನೋಡಿ ನಾನು ಹುಟ್ಟಿದಾಗಿಂದ ಸಾಯೋವರೆಗೂ ನನಗೆ ಉಸಿರಾಡೋಕ್ಕೆ ಗಾಳಿ ಕೊಡುತ್ತೆ. ಆ ಗಾಳಿಗೆ ನಂದು ಒಂದು ಸಣ್ಣ ಅಳಿಲು ಸೇವೆ ನಾವೇನಾದರೂ ಮಾಡಬೇಕು ಅಂತ ಅಂದ್ಕೊಂಡು ನಾನು ಗಿಡ ನೆಟ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ. ನಾನು ನನ್ನಂಥವರು ಪ್ರತಿ ಬಡಾವಣೆಯಲ್ಲಿ ಹುಟ್ಟಬೇಕು, ಪ್ರತಿಯೊಬ್ಬರು ಅವರವ್ರ ಹುಟ್ಟುಹಬ್ಬನ ಗಿಡ ನೆಡೋದ್ರ ಮುಖಾಂತರ ಆಚರಣೆ ಮಾಡಬೇಕು. ಮುಂದಿನ ಪೀಳಿಗೆಗೆ ಉಸಿರು ಆಡೋ ಥರ ಇರಬೇಕು, ವಾಯು ಮಾಲಿನ್ಯ ತಪ್ಪಿಸ್ಬೇಕು ಅಂತ ನಾನು ಈ ಸಂದರ್ಭ ಕೇಳ್ತೀನಿ.
ರಾಮ ಮಂತ್ರವ ಜಪಿಸಿ ಪಾಪವ ಕಳೆಯೋಣ, ರಘುಕುಲ ತಿಲಕನ ಚರಣಕ್ಕೆರಗಿ ಪುನೀತರಾಗೋಣ.
ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಬೆಂಗಳೂರು.